ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಸೌಮ್ಯ, Sowmya's Cooking Diary ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೋಟೆಲ್ ಸ್ಟೈಲ್ ಇದು ತುಂಬಾನೇ ಸ್ಪಾಂಜಿ ಆಗಿರುವಂಥ ಸೆಟ್ ದೋಸಾ ಜೊತೆ ಟೊಮೆಟೊ ಚಟ್ನಿಯನ್ನ ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬಾನೇ ಈಸಿ ರೆಸಿಪಿ, ಆಮೇಲೆ ತುಂಬಾ ಸಾಫ್ಟ್ ಆಗಿರುತ್ತೆ ಈ ದೋಸೆ. ಇದ್ರ ಜೊತೆ ಖಾರ ಸ್ವಲ್ಪ ಹುಳಿ ಆಗಿರುವಂತ ಟೊಮೆಟೊ ಚಟ್ನಿ ಮಾಡ್ಕೊಂಡ್ರೆ ಅಂತೂ ತುಂಬಾನೇ ಅದ್ಭುತ ಅಲ್ವಾ? ಈಗ ನಾನು ದೋಸೆಗೆ 1 ಗ್ಲಾಸಿನಷ್ಟು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೀನಿ. ಇಲ್ಲ ನೀವು ದೋಸೆ ಅಕ್ಕಿ ಆದ್ರೂ ತಗೋಬಹುದು. ಇದಕ್ಕೆ ಕಾಲ್ ಕಪ್ಪಿನಷ್ಟು ಉದ್ದಿನ ಬೇಳೆ, ಕಟ್ಟಾಗಿರುವಂತ ಸ್ಪ್ಲಿಟ್ ಉದ್ದಿನ ಬೇಳೆಗೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯನ ಹಾಕೊಳ್ಳಿ. 2 ಟೇಬಲ್ ಸ್ಪೂನ್ ಅಷ್ಟು ಸಾಬುದಾನನ ಹಾಕೋಬೇಕು. 2 ಟೇಬಲ್ ಸ್ಪೂನ್ ಅಷ್ಟು ಅಂದ್ರೆ ಸಾಗು. ಇದಕ್ಕೆ ಕಾಲು ಗ್ಲಾಸಿನಷ್ಟು ಅವಲಕ್ಕಿಯನ್ನ ತಕೊಂಡಿದ್ದೀನಿ. ನೀವು ದಪ್ಪ ಅವಲಕ್ಕಿ ಆದ್ರೂ ತಗೋಬಹುದು, ಇಲ್ಲ ಪೇಪರ್ ಅವಲಕ್ಕಿ ಆದ್ರೂ ತಕೊಂಡು ಎಲ್ಲವನ್ನ ಒಟ್ಟಿಗೆ ನೀರ್ ಹಾಕಿ ಒಂದು 3ರಿಂದ 4 ಸಲ ಆದ್ರೂ ಚೆನ್ನಾಗಿ ತೊಳ್ಕೋಬೇಕು ಈ ತರ. ಇದು 3 ಸಲ ತೊಳೆದಾದ್ಮೇಲೆ ನಾವ್ ಇದಕ್ಕೆ ನೀರ್ ಹಾಕ್ಬಿಟ್ಟು ನೆನೆ ಹಾಕಿಡ್ಬೇಕು. ಒಂದ್ ಕಮ್ಮಿ ಅಂದ್ರೆ 6 ಗಂಟೆ ಆದ್ರೂ ಚೆನ್ನಾಗಿ ಅಕ್ಕಿ ನೆನಿಬೇಕು. ನೆಂದಿರೋ ಅಕ್ಕಿಯನ್ನ ನಾವು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಇದಕ್ಕೆ ನಾನು ಉಪ್ಪು ಹಾಕಿ ಗ್ರೈಂಡ್ ಮಾಡಿದ್ದೀನಿ. ನೋಡಿ, ಇಷ್ಟು ನಯವಾಗಿ ಗ್ರೈಂಡ್ ಮಾಡ್ಕೋಬೇಕು ದೋಸಾನ ಹಿಟ್ಟನ್ನ. ಈಗ ನಾನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕೈಯಲ್ಲಿ ಯಾಕೆ ಮಿಕ್ಸ್ ಮಾಡ್ತೀನಿ ಅಂದ್ರೆ ಹಿಟ್ಟು ಬೇಗನೆ ಫರ್ಮೆಂಟ್ ಆಗುತ್ತೆ, ಬೇಗನೆ ಹುಳಿ ಬರುತ್ತೆ. ಹಾಗಾಗಿ ನಾನು ರಾತ್ರಿ ಈಗ ಗ್ರೈಂಡ್ರಲ್ಲಿ ಮಿಕ್ಸ್ ಮಾಡಿಕೊಂಡು, ಮಿಕ್ಸಿ ಜಾರಲ್ಲಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಕೈಯಲ್ಲಿ ಬೀಟ್ ಮಾಡೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ನಾನು ದೋಸೆನ ಮಾಡ್ಕೋಬಹುದು. ಈಗ ನಾನು ಇದನ್ನ ಓವರ್ ನೈಟ್ ಮುಚ್ಚಿಬಿಟ್ಟು ಫರ್ಮೆಂಟ್ ಆಗ್ಲಿಕ್ಕೆ ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ಅಂತ. ಈ ತರ ಫರ್ಮೆಂಟ್ ಆದ್ರೇನೆ ನಿಮ್ದು ದೋಸೆ ತುಂಬಾನೇ ಸಾಫ್ಟ್ ಆಗಿ ಸ್ಪಾಂಜಿ ಆಗಿ ಬರುತ್ತೆ. ಇದನ್ನ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಒಂಚೂರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ನಾರ್ಮಲ್ ಪೇಪರ್ ದೋಸೆ ಅಥವಾ ಪ್ಲೇನ್ ದೋಸೆ ಮಾಡುವಾಗ ತುಂಬಾ ತೆಳ್ಳಗೆ ಮಾಡ್ತೀವಲ್ಲ, ಆ ಥರ ಮಾಡ್ಕೋಬೇಡಿ. ಸ್ವಲ್ಪ ದಪ್ಪ ಕನ್ಸಿಸ್ಟೆನ್ಸಿ, ಈ ಕನ್ಸಿಸ್ಟೆನ್ಸಿಗೆ ಇದ್ರೆ ನಿಮ್ ಸೆಟ್ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಮೇಲಿಂದ ಹೋಲೋಲಾಗಿ ಊತ್ ಬೀಳ್ಬೇಕಲ್ಲ ದೋಸೆಗೆ, ಆ ಥರನೂ ಬರುತ್ತೆ. ಈಗ ನಾನು ತವಾನ ಇಟ್ಬಿಟ್ಟು ಚೆನ್ನಾಗಿ ಕಾದಿರೋ ತವಾಗೆ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕೊಂಡು ಈ ತರ ಸೆಟ್ ದೋಸೆನ ಒಂದೊಂದಾಗಿ ಮಾಡ್ಕೋತಾ ಇದ್ದೀನಿ. ಈಗ ಸೆಟ್ ದೋಸೆನ 2 ಸೌಟ್ ಹಾಕೊಂಡಿದ್ದೀನಿ. ನಿಮ್ಗೆ ಚಿಕ್ಕ ಸೆಟ್ ದೋಸೆ ಬೇಕಂದ್ರೆ ಒಂದೇ ಸೌಟ್ ಹಾಕ್ಬಿಟ್ಟು ಬಿಟ್ರೆ ಆಯ್ತು. ನಾನು ಮೇಲಿಂದ ಜಸ್ಟ್ ಒಂದು ಲೈಟಾಗಿ ಪ್ರೆಸ್ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಈ ದೋಸೆ ತುಂಬಾನೇ ಉಬ್ಬತ್ತೆ. ಹಾಗಾಗಿ ಜಸ್ಟ್ ಒಂದು ಪ್ರೆಸ್ ಕೊಡ್ತಾ ಇದ್ದೀನಿ. ನೀವು ಪ್ರೆಸ್ ಕೊಟ್ಟಿಲ್ಲ ಅಂದ್ರೂ ನಡೆಯುತ್ತೆ. ನೋಡಿ, ಈ ತರ ಹೋಲ್ ಬಿದ್ಮೇಲೆ ನಾವು ಕವರ್ ಮಾಡಿ 1ರಿಂದ 2 ನಿಮಿಷ ಲೋ ಫ್ಲೇಮಲ್ಲಿ ಕಾಯಿಸ್ಕೋಬೇಕು. ಮೇಲಿಂದ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಾಕೊಂಡು ಫ್ಲಿಪ್ ಮಾಡ್ಕೊಳ್ಳಿ. 1 ನಿಮಿಷ ಪುನಃ ನೀವು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಈಸಿ ಆಗಿರುವಂಥ ಸಾಫ್ಟ್ ಸ್ಪಾಂಜಿ ಆಗಿರುವಂಥ ಸೆಟ್ ದೋಸೆ ಹೋಟೆಲ್ ಸ್ಟೈಲ್ ಇದು ರೆಡಿ ಆಗುತ್ತೆ. ಇದನ್ನ ನಾವೀಗ ಸರ್ವ್ ಮಾಡಬೇಕಲ್ಲ, ಸರ್ವ್ ಮಾಡುವಾಗ ಇದನ್ನ ನಾನು ಟೊಮೆಟೊ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಕಾಯಿ ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಕೋಬಹುದು. ನಾನಿಲ್ಲಿ ಟೊಮೆಟೊ ಚಟ್ನಿಯನ್ನ ಹೇಗೆ ಮಾಡೋದಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಈ ಟೊಮೆಟೊ ಚಟ್ನಿಗೆ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ, 4 ಬ್ಯಾಡಿಗೆ ಚಿಲ್ಲಿಯನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಚಿಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಇಡೀ ಈರುಳ್ಳಿಯನ್ನು ತೆಗೆದು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ನಾವು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ತನಕ ಫ್ರೈ ಮಾಡಬೇಕು. ಇದು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದಮೇಲೆ ನಾನು ಒಂದು ಇಡೀ ದೊಡ್ಡ ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಹುಳಿ ಜಾಸ್ತಿ ಬೇಕಂದರೆ 2 ಟೊಮೆಟೊ ಕೂಡ ಹಾಕ್ಬೋದು. ಆದರೆ ಒಂದು ಈರುಳ್ಳಿಗೆ ಒಂದು ಟೊಮೆಟೊ ಹಾಕಿದರೆ ಕರೆಕ್ಟಾಗಿರುತ್ತೆ ನಿಮ್ಮದು ಟೊಮೆಟೊ ಚಟ್ನಿ. ಖಾರ ಅಡ್ಜಸ್ಟ್ ಮಾಡಿಕೊಂಡು ಹಾಕಿದರೆ ಆಯಿತು. ಈ ಥರ ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೀರು ಮತ್ತು ಉಪ್ಪು ಜೊತೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದು ಟೊಮೆಟೊ ಚಟ್ನಿ ಚೆನ್ನಾಗಿ ಗ್ರೈಂಡ್ ಆಗಿದೆ. ಇದಕ್ಕೆ ನಾನೀಗ ಒಗ್ಗರಣೆಯನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಹೊಟ್ಟಿದ ಮೇಲೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಅರ್ಧ ಟೇಬಲ್ ಸ್ಪೂನಷ್ಟು. ಆಮೇಲೆ ಕರಿಬೇವು. ಉದ್ದಿನಬೇಳೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಉದ್ದಿನಬೇಳೆ ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಈಗ ನೋಡಿ, ಟೊಮೆಟೊ ಚಟ್ನಿ ರೆಡಿ ಆಗಿದೆ. ಈ ಟೊಮೆಟೊ ಚಟ್ನಿಯನ್ನು ಸೆಟ್ ದೋಸೆ ಜೊತೆ ನೀವು ಸರ್ವ್ ಮಾಡಿಕೊಂಡ್ರೆ ತುಂಬಾ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ನಿಮಗೆ ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. Thank you.